SDRF ಹಣದಲ್ಲಿ ಈಗಾಗಲೇ 670 ಕೋಟಿ ರೂಪಾಯಿ ಹಣವನ್ನು ಕೇಂದ್ರ ಸರ್ಕಾರ 2 ಕಂತುಗಳಲ್ಲಿ ಬಿಡುಗಡೆ ಮಾಡಿದೆ. ರಾಜ್ಯ ಸರ್ಕಾರ 2-2 ಸಾವಿರ ಕೊಡ್ತಾ ಇದೆಯಲ್ಲ, ಅದು ಕೇಂದ್ರ ಸರ್ಕಾರ ಕೊಟ್ಟಿರೋ ಹಣ. ರಾಜ್ಯ ಸರ್ಕಾರದ ಒಂದು ನಯಾ ಪೈಸೆ ಹಣನೂ ಅದರಲ್ಲಿಲ್ಲ. ಕೇಂದ್ರ ಸರ್ಕಾರ 2 ಕಂತಲ್ಲಿ SDRF ಹಣವನ್ನು ಕೊಟ್ಟಿದೆ. ಅದನ್ನು ಮುಚ್ಚಿಟ್ಟು ನಾವೇ ಕೊಟ್ಟಿದ್ದೀರಿ 2000 ಅಂತ ಹೇಳ್ತಾ ಇದ್ದಾರೆ. ಇವತ್ತು ಏನು ಸುಪ್ರೀಂ ಕೋರ್ಟ್ಗೆ ಹೋಗಿದ್ದಾರೆ, ಕೇರಳ ಸರ್ಕಾರನೂ ಹೋಗಿತ್ತು ಸುಪ್ರೀಂ ಕೋರ್ಟ್ಗೆ, ಛೀಮಾರಿಯಾಗಿ ಕಳಿಸಿದ್ದಾರೆ. ನಮ್ಮ ರಾಜ್ಯದ ಜನರನ್ನು ಅವಮಾನ ಮಾಡಬೇಕು ಅಂತೇಳಿ ಕೇಂದ್ರಕ್ಕೆ ಈ ಸುಪ್ರೀಂ ಕೋರ್ಟ್ಗೆ ಹೋಗಿರುವಂಥದ್ದು. ನೆನ್ನೆ ಏನೋ ಕೇಸ್ ಮುಂದೆ ಹೋಗಿರೋದಕ್ಕೆ ಕಾಂಗ್ರೆಸ್ ಅವರು ಏನು ವಿಜಯ ಪತಾಕೆ ಅಂತ ಏನು ಕೇಸ್ ನಾರ್ಮಲಾಗಿ ಮುಂದೆ ಹೋಗ್ತೈತೆ, ಎನ್ಕ್ವೈರಿಗೆ ನಾರ್ಮಲಾಗಿ ಮುಂದೆ ಹೋಗ್ತೈತೆ. ರಾಜ್ಯ ಸರ್ಕಾರ ಹಣ ಇಲ್ಲದೆ ಪಾಪರಾಗಿದೆ. ಒಂದೇ ಈಗ ರೆವಿನ್ಯೂ ಹಣ ಎಷ್ಟು ಬಡ್ಜೆಟಲ್ಲಿ ತೋರಿಸಿದ್ರು ಅದು ಕಲೆಕ್ಟ್ ಆಗ್ತಾ ಇಲ್ಲ, ಟ್ರಾನ್ಸ್ಪೋರ್ಟಲ್ಲಿ ಕಲೆಕ್ಟ್ ಆಗ್ತಾ ಇಲ್ಲ, ಅಬಕಾರಿಯಲ್ಲಿ ಕಲೆಕ್ಟ್ ಆಗ್ತಾ ಇಲ್ಲ, ಹಣನೇ ಬರ್ತಾ ಇಲ್ಲ.
Excise,
ಅವ್ರ ಬಡ್ಜೆಟಲ್ಲಿ ಏನು ತೋರಿಸಿದ್ರು ಆ ಹಣನೇ ಬರ್ತಾ ಇಲ್ಲ. ಪಾಪರ್ ಔಟ್ ಇದೆಯಲ್ಲ, ಜನಕ್ಕೆ ಗೊತ್ತಾದರೆ ನಮ್ಮ ಮಾನ ಮರ್ಯಾದೆ ಹೋಗ್ತೈತೆ. ಹಂಗಾರೆ ವೈಟ್ ಪೇಪರ್ ಬಿಡುಗಡೆ ಮಾಡಲಿ. ವೈಟ್ ಪೇಪರ್, ರಾಜ್ಯದ ಆರ್ಥಿಕ ಪರಿಸ್ಥಿತಿಯ ವೈಟ್ ಪೇಪರನ್ನು ನಾನು ಕುಮಾರಣ್ಣವರು ಡಿಮ್ಯಾಂಡ್ ಮಾಡ್ತಾಯಿದ್ರೆ ಬಿಡುಗಡೆ ಮಾಡಿ. ಎಷ್ಟು ನಿಮ್ಮ ಬಡ್ಜೆಟಲ್ಲಿ ಘೋಷಣೆ ಮಾಡಿದ್ರಿ ರೆವಿನ್ಯೂ ಕಲೆಕ್ಷನ್ಸು, ಇದುವರೆಗೆ ಎಷ್ಟು ಬರಬೇಕು ಬಂದಿದೆ, ಯಾವ್ಯಾವ ತಿಂಗಳಲ್ಲಿ ಕಳೆದ ಬಾರಿ ಎಷ್ಟು ಬಂದಿತ್ತು ನಮ್ಮ ಸರ್ಕಾರ ಇದ್ದಾಗ, BJP ಸರ್ಕಾರ ಇದ್ದಾಗ ಎಷ್ಟು ಬಂದಿತ್ತು, ಈ ಬಾರಿ ಆಯಾ ತಿಂಗಳಲ್ಲಿ ಎಷ್ಟೆಷ್ಟು ಬಂದಿದೆ ಅಂತ ಬಿಡುಗಡೆ ಮಾಡಿ. ನಿಮಗೆ ತಾಕತ್ತಿದ್ರೆ ಅದನ್ನು ಮುಚ್ಚಿಡ್ತಾ ಇದ್ದೀರಾ. ಪಾಪರ್ ಆಗ್ಬಿಟ್ಟಿದೆ ಸರ್ಕಾರ. 3 ತಿಂಗಳಿಂದ ದುಡ್ಡು ಕೊಟ್ಟಿಲ್ಲ, 2000 ಒಟ್ಟಿಗೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಚುನಾವಣೆಗೋಸ್ಕರ.
ಅಕ್ಕಿ ಕೇಂದ್ರ ಕೊಡ್ತಾ ಇರೋದು
ಮತ್ತು ಕೇಂದ್ರ ಸರ್ಕಾರ ಕೊಡ್ತಾ ಇರೋ ಅಕ್ಕಿಯನ್ನು ನಾನು ಅನ್ನಭಾಗ್ಯ ಅಂತ ಹೇಳ್ತಾರೆ.
ಅಕ್ಕಿ.
ನರೇಂದ್ರ ಮೋದಿಯವರ ಅನ್ನಭಾಗ್ಯ ಅದು. 5 kg ಕೊಡ್ತಾ ಇರೋದು ನರೇಂದ್ರ ಮೋದಿ. ಇದು duplicate Siddaramaiah, duplicate Siddaramaiah, duplicate ಘೋಷಣೆಗಳನ್ನು ಮಾಡ್ತಾ ಇದ್ದಾರೆ. ಅದರಿಂದ ಕೇಂದ್ರ ಸರ್ಕಾರ ನಮಗೆ ಕಳೆದ 5 ವರ್ಷ 10 ವರ್ಷದಲ್ಲಿ ಕೇಂದ್ರ ಸರ್ಕಾರ ಕೊಟ್ಟಷ್ಟು ಹಣವನ್ನು ಮನಮೋಹನ್ ಸಿಂಗ್ ಅವರ ಸರ್ಕಾರದಲ್ಲಿ ಕಾಲು ಭಾಗನೂ ಕೊಟ್ಟಿಲ್ಲ, ಕಾಲು ಭಾಗ ಕೊಟ್ಟಿಲ್ಲ. 245% ಮನಮೋಹನ್ ಸಿಂಗ್ ಏನು ಕೊಟ್ಟಿದ್ರು ಅದಕ್ಕಿಂತ 245% ಹಣವನ್ನು ಹೆಚ್ಚುವರಿಯಾಗಿ ಮೋದಿಯವರು ಕೊಟ್ಟಿದ್ದಾರೆ. ಅದು ಬಿಟ್ಟು ರೈಲ್ವೆಗೆ ಕೊಟ್ಟಿದ್ದಾರೆ, ಇಂಟರ್ನ್ಯಾಷನಲ್ ಟ್ರಾನ್ಸ್ಪೋರ್ಟ್ ಕೊಟ್ಟಿದ್ದಾರೆ, ಮೆಟ್ರೋಗೆ ಕೊಟ್ಟಿದ್ದಾರೆ, suburban railway ಕೊಟ್ಟಿದ್ದಾರೆ.
suburban rail,
ಇದೆಲ್ಲ ಎಕ್ಸ್ಟ್ರಾ ಕೊಟ್ಟಿರುವಂಥದ್ದು. ಇವ್ರ ಯೋಗ್ಯತೆಗೆ ಜಲ ಮಿಷನ್, ಕುಡಿಯೋ ನೀರು, ಜಲ್ ಜೀವನ್, ಇವ್ರ ಯೋಗ್ಯತೆಗೆ 50 ವರ್ಷ ಆಗಿದೆ.
Jal mission, Jal mission, ಜಗ.
ನಮ್ಗೆ ಕೇಳ್ತಾರೆ ಮೋದಿ 10 ವರ್ಷದಲ್ಲಿ ಏನು ಮಾಡಿದ್ದಾರೆ ಅಂತ. ನೀವು 50 ವರ್ಷದಲ್ಲಿ ಏನು ಮಾಡಿದ್ರಿ? ಗರೀಬಿ ಹಟಾವೋ ಅಂತ ಹೇಳಿದ್ರಿ. ಅಂದ್ರೆ ದೇಶದಲ್ಲಿ ಗರೀಬಿನೇ ಇರಲ್ಲ ಅಂದ್ರಿ, ಬಡತನನೇ ಇರಲ್ಲ. ಏನು ಕಡಿಮೆ ಆಗ್ತಾ ಇದೆ, ಜಾಸ್ತಿ ಆಗ್ತಾ ಇದೆ ವರ್ಷ ವರ್ಷನೂ. ಮೋದಿಯವರು ಬಂದ ಮೇಲೆ ಕಡಿಮೆ ಆಗಿರೋದು. 20 ಕೋಟಿಗೂ ಹೆಚ್ಚು ಜನ, 25 ಕೋಟಿಗೂ ಹೆಚ್ಚು ಜನ ಬಡತನ ರೇಖೆಯಿಂದ ಮೇಲೆ ಬಂದಿದ್ದಾರೆ ಅಂತ ವಿಶ್ವಸಂಸ್ಥೆ ಹೇಳಿದೆ.
ಇವತ್ತು ಕರ್ನಾಟಕದಲ್ಲಿರೋ ಸರ್ಕಾರ ಒಂಥರ ಡ್ರಾಮಾ ಕಂಪನಿ ಇದ್ದಂಗೆ, ಸುಮ್ಮನೆ ಜನಗಳಿಗೆ ಆಮಿಷವನ್ನು ತೋರಿಸುವಂಥದ್ದು, ಏನೇ ಕೆಲಸ ಕಾರ್ಯ ಮಾಡದೆ ಒಂದೇ ಒಂದು ಅಭಿವೃದ್ಧಿ ಕೆಲಸ ಮಾಡಿಲ್ಲ. ಕಳೆದ ಒಂದು ವರ್ಷದಲ್ಲಿ ಒಂದೇ ಒಂದು ಅಭಿವೃದ್ಧಿ ಕೆಲಸ ಮಾಡಿಲ್ಲ, ಒಂದು ರೋಡ್ ಮಾಡಿಲ್ಲ, ಒಂದು ಡ್ಯಾಮ್ ಕಟ್ಟಿಲ್ಲ, ಒಂದು ಫ್ಲೈಓವರ್ ಕಟ್ಟಿಲ್ಲ. ಇಂಥ ಒಂದು ದರಿದ್ರ ಸರ್ಕಾರ ಜನ ಇದನ್ನು ನೋಡಿದ್ದಾರೆ, ಬರಗಾಲ ನೋಡಿದ್ದಾರೆ. ಸಿದ್ದರಾಮಯ್ಯನವ್ರ ಕಾಲಿಟ್ಟ ಮೇಲೆ ಬರಗಾಲನೂ ಬಂದಿದೆ. ಯಾವ್ಯಾವ ಬಂದಿದ್ದಾರೆ, 6 ವರ್ಷ ಅವ್ರು ಮುಖ್ಯಮಂತ್ರಿ, 6 ವರ್ಷವೂ ಬರಗಾಲ. ನಾನು ರೆವಿನ್ಯೂ ಮಿನಿಸ್ಟರ್ ಹೇಳ್ತಾ ಇದ್ದೀನಿ ದಾಖಲೆಯಲ್ಲಿ, 6 ವರ್ಷವೂ ಬರಗಾಲ. ಇಂಥ ಬರಗಾಲ ತರುವಂಥ ಕಾಂಗ್ರೆಸ್ಸು ದೇಶ ರಾಜ್ಯಕ್ಕೆ ಬೇಕಾ ಬೇಡ ಅನ್ನೋದು ಜನ ಆಲ್ರೆಡಿ ತೀರ್ಮಾನ ಮಾಡಿದ್ದಾರೆ. ಜನ ಈ ಸರಿ ಮೋದಿಯವರು ಮತ್ತೊಮ್ಮೆ ಈ ದೇಶದ ಪ್ರಧಾನಿ ಆದರೆ ದೇಶ ಅಭಿವೃದ್ಧಿ ಆಗ್ತತೆ. ದೇಶವನ್ನು ಕಾವಲು ಕಾಯೋ ಕಾವಲುಗಾರ ನರೇಂದ್ರ ಮೋದಿ ಒಬ್ಬರೇ ಅನ್ನೋದು ತೀರ್ಮಾನವನ್ನು ರಾಜ್ಯದ ಜನ ಕೊಡ್ತಾರೆ.